ನಮ್ಮ ವೇದಿಕೆಯಲ್ಲಿರೋರು ಸ್ವಲ್ಪ ಜನ ಕಾರ್ಯಕ್ರಮ ಅಟೆಂಡ್ ಮಾಡ್ಕೊಂಡು ಬಂದಿದ್ದಾರೆ. ಆದರೆ ಬೆಳಗ್ಗೆಯಿಂದ ಉಪವಾಸ ಕೂತಿದ್ದಾರೆ ಕವಿತಾ ರೆಡ್ಡಿ ಮೇಡಮ್ ಅವರು. ಇದನ್ನ ಲೈವ್ ಅಲ್ಲಿ ತುಂಬಾ ಜನ ನೋಡ್ತಾ ಇರ್ತಾರೆ. ನಮ್ಮ ಜನಪ್ರತಿನಿಧಿಗಳಾಗ್ಲಿ, ವಿರೋಧ ಪಕ್ಷದ ನಾಯಕರಾಗ್ಲಿ, ಸರ್ಕಾರದವರಾಗ್ಲಿ ತುಂಬಾ ಜನ ನೋಡ್ತಾ ಇರ್ತಾರೆ. ಅವರಿಗೆ ಒಂದು ಕರೆ ಮಾಡಿ ಇದನ್ನ ಮೊಟಕುಗೊಳಿಸಿ ಅಂತ ಹೇಳೋ ತಾಕತ್ತು ಒಬ್ಬನಿಗೂ ಇಲ್ಲ ಅಂತ ಹೇಳಿದ್ರೆ ಅವರು ಗಂಡಸರಲ್ಲ ನನ್ನ ಪ್ರಕಾರ. ಯಾಕೆಂತ ಹೇಳಿದ್ರೆ ಒಂದು ಹೆಣ್ಣು ಮಗಳು ಬಂದು ಚರಕ ಹಿಡಿದು ಪ್ರಜಾಪ್ರಭುತ್ವ ದಿನ ನಮ್ಮ ರಾಹುಲ್ ಗಾಂಧಿ ಅವರು ಸಂಸದದಲ್ಲಿ ಕೈ ಕೈಪಿಡಿ ಹಿಡಿದು ಪ್ರಜಾಪ್ರಭುತ್ವನ ಕೈಪಿಡಿ ಹಿಡಿದು ಒಂದು ಹೋರಾಟ ಮಾಡ್ತಾರೆ. ಅವರದೇ ಆದ ಸರ್ಕಾರ ಆಡಳಿತ ನಡೆಸ್ತಾ ಇರೋದು, ಅವರದೇ ಆದ ಕರ್ನಾಟಕದ ಮುಖ್ಯಮಂತ್ರಿ ಇರೋದು. ಅವರು ಯಾಕೆ ರೈತ ವಿರೋಧಿ ಧೋರಣೆಗಳು ತಗೊಳ್ತಾ ಇದ್ದಾರೆ? ವಿರೋಧ ಪಕ್ಷದವ್ರು ಅವ್ರು ಹೇಳ್ತಾರೆ ಬಿಜೆಪಿ ಇದ್ದಾಗ ಮಾಡಿದ್ದು ಅಂತ. ಆದ್ರೆ ಬಿಜೆಪಿ ಅವರು ಮಣ್ಣು ತಿಂದ್ರು ಅಂತ ಹೇಳ್ಬಿಟ್ಟು ನೀವು ಇನ್ನೊಂದು ಏಜಿಗೆ ತಿನ್ನಕ್ಕೆ ಹೋಗ್ತೀರಾ? ಅವ್ರು ಮಣ್ಣು ತಿಂದಿದ್ದಾರೆ ಅನ್ನೋದು ನೀವು ಕರೆಕ್ಷನ್ ಮಾಡಿ ಅಲ್ಲ. ನಾಳೆ ಹೇಳ್ತಾರೆ ನಾವು ಭೂ ಬಿಜೆಪಿ ಅವರು ಭೂ ಅಕ್ವಿಸಿಷನ್ ಮಾಡಿದ್ರು, ನಾವು ಅದನ್ನ ಪ್ರೋಸೆಸ್ ಮಾಡಿದೀವಿ ಅಂತ. ಅದಕ್ಕೆ ರಿವಾರ್ಡ್ ಅನೌನ್ಸ್ ಮಾಡಿದ್ರೆ ಇನ್ನೊಂದು ಗೌರ್ಮೆಂಟ್ ಬರಬೇಕು. ಆ ಗೌರ್ಮೆಂಟ್ ಹೋದ್ಮೇಲೆ ಆ ದುಡ್ಡನ್ನು ತಗೊಳೋದಕ್ಕೆ ಇನ್ನೊಂದು ಜನ ಪೀಳಿಗೆ, ನಮ್ಮ ಪೀಳಿಗೆ ಬಂದಿರಬೇಕು. ಅಷ್ಟೊತ್ತಿಗೆ ನಾವೆಲ್ಲ ಸತ್ತಿರ್ತೀವಿ, ನಮ್ಮ ಪೀಳಿಗೆ ಅವರು ಗೊತ್ತಿಲ್ಲದೆ ಅದನ್ನು ಬಿಟ್ಟು ಬಿಡ್ತಾರೆ. ಈ ಒಂದು ಲೈವ್ ಎಕ್ಸಾಂಪಲ್ ಹೇಳ್ತೀನಿ. ನಾನು ಯಾವುದೋ ಒಂದು ಜಾಗದಲ್ಲಿ ಕೂತಿದ್ದೆ, ಇದೇ ಡಿಸ್ಕಷನ್ ಬಂತು. ಯಾಕಂತ ಹೇಳಿದ್ರೆ ನಾವು ಈ ಹೋರಾಟದಲ್ಲಿ ಮಾಡಿದಾಗ ಈಗ ಯಾಕಂದ್ರೆ ಹೊರಗಡೆ ಹೋದಾಗ ಕೇಳ್ತಾರೆ ನಮ್ಮನ್ನು, ಏನ್ ನಡೀತದೆ ನಿಮ್ ಹೋರಾಟ, ಏಕೆ ಏನು ಅಂತ ಹೇಳ್ಬಿಟ್ಟು, ಯಾಕೆ ನೀವು ಅವ್ರಿಗೆ ರಿವಾರ್ಡ್ ತಗೊಂಡ್ಬಂದು ಭೂಮಿ ಕೊಡಬಾರ್ದು ಅಂತ ಹೇಳ್ಬಿಟ್ಟು. ನಾನು ಕೇಳಿದೆ ಏನ್ ನಿಮ್ಮ ಹೆಸರು ಅಂತ. ನಮ್ದೇ ಎಕ್ಸಾಂಪಲ್ ಕೊಡ್ತೀನಿ. ಸೊ ಇದು ಲೈವ್ ಎಕ್ಸಾಂಪಲ್ ಇವತ್ತಾಗಿತ್ತು. ಅವರ ಹೆಸರು ವೆಂಕಟಸ್ವಾಮಿ ರೆಡ್ಡಿ ಅಂತಿದೆ ಆಧಾರ್ ಕಾರ್ಡ್ ಅಲ್ಲಿ, ಸರಿ ಪಾಣಿಯಲ್ಲಿ, ಆರ್ ಟಿ ಸಿಯಲ್ಲಿ ಅವರ ಆಧಾರ್ ಕಾರ್ಡು ವೆಂಕಟಸ್ವಾಮಿ ಅಂತಿದೆ. ನಮ್ದೇ ಇದು ಲೈವ್ ಎಕ್ಸಾಂಪಲ್ ಆಕ್ಚುಲಿ. ಸೊ ಮಾತಾಡೋರ್ಗೆ ಹೇಳ್ತಾ ಇದ್ದೆ, ಅವ್ರಿಗೆ ಹೇಳ್ತಾ ಇದ್ದೆ ನಾನು ಡಿಸ್ಕಷನ್ ಅಲ್ಲಿ ಬಂದಾಗ, ಸರ್ಕಾರದ ಹತ್ರ ಬಾಕಿಗಳು ಕೊಟ್ಟು ಕೊಟ್ಟು ಬರ್ಬಾದಾಗಿದ್ದಾರೆ. ನೀವು ರೋಡಲ್ಲಿ ಓಡಾಡ್ತಾ ಇದ್ದಾರೆ, ಚಂದಾಪುರದಿಂದ ಬರ್ಬೇಕಂತ ಹೇಳಿದ್ರೆ ಒಂದೂವರೆ ಅವರ್ ತಗೊಂಡಿದೀವಿ ಈಗ ಇಲ್ಲಿ ಬರೋದಕ್ಕೆ. ಅಲ್ಲೊಬ್ಬ ಹುಡುಗ ಕೂತಿದ್ದಾನೆ, ಅದೇ ರೋಡಲ್ಲಿ ಚಂದಾಪುರದಿಂದ ಬಂದು ಒಂದು ವಾರ ಒಂದೂವರೆ ಅವರ್ ತಗೊಂಡಿದೆ ಚಂದಾಪುರದಿಂದ ಇಲ್ಲಿ ಬರೋದಕ್ಕೆ. ಈ ಪರಿಸ್ಥಿತಿಯಲ್ಲಿ ಸರ್ಕಾರದ ಹತ್ರ ದುಡ್ಡಿಲ್ದಿರೋ ಬಾಕಿಗಳು ಕೊಟ್ಕೊಂಡು ಬರ್ಬಾದ್ ಮಾಡಿಬಿಟ್ಟಿದೆ ನಮ್ಮನ್ನ. ಅಂತದ್ರಲ್ಲಿ ಈ ಭೂ ಅಕ್ವಿಸಿಷನ್ ಅನ್ನೋದು ಒಂದು ರಿಯಲ್ ಎಸ್ಟೇಟ್ ಮಾಫಿಯಾ. ಈ ರಿಯಲ್ ಎಸ್ಟೇಟ್ ನ ತೋರಿಸಿ ಬೇರೆ ಅಧಿಕಾರಿಗಳ ಜೊತೆ, ಕೈಗಾರಿಕೋದ್ಯಮಿಗಳ ಜೊತೆ ಶಾಮೀಲಾಗಿ ದುಡ್ಡು ತಗೊಂಡು ಆ ದುಡ್ಡಿನಲ್ಲಿ ನೀವು ಸರ್ಕಾರ ನಡೆಸೋದಕ್ಕೆ ಬಾಕಿಗಳು ಕೂಡ ಹೋಗ್ತಾ ಇದ್ದಾರೆ. ಅದು ಬಿಟ್ಟು ಬೇರೆ ಏನೂ ಇಲ್ಲ ಇದರಲ್ಲಿ. ಆ ದುಡ್ಡನ್ನ ರೈತರಿಗೆ ಕೊಡ್ಬೇಕಲ್ವಾ ಅಂತ ಕ್ವಶನ್ ಕೇಳಿದ್ರು ಅವರು. ಸರ್, ಎಲ್ಲಾ ಡಾಕ್ಯುಮೆಂಟು ಕರೆಕ್ಟ್ ಆಗಿದ್ದು ನೀವು ಈ ದುಡ್ಡನ್ನ ಹತ್ತರಿಂದ ಹದಿನೈದು ಪರ್ಸೆಂಟ್ ಕಮಿಷನ್ ಕೊಟ್ಟು ತಗೊಳೋದಕ್ಕೆ ಎರಡು ವರ್ಷ ಬೇಕಾಗುತ್ತೆ, ಎಲ್ಲ ಡಾಕ್ಯುಮೆಂಟ್ ಕರೆಕ್ಟ್ ಆಗಿದ್ರೆ. ನಮ್ಮ ಆನೇಕಲ್ ತಾಲೂಕಿನಲ್ಲಿ ಶೇಕಡ ನೈ ತೊಂಬತ್ತರಷ್ಟು ಯಾವುದೇ ಡಾಕ್ಯುಮೆಂಟ್ ಯಾರ ರೈತರದ್ದು ಪರ್ಫೆಕ್ಟ್ ಆಗಿರೋದಿಲ್ಲ. ಯಾಕಂತ ಹೇಳಿದ್ರೆ ಯಾವುದೋ ಒಂದು ಲಿಟಿಗೇಷನ್ ಇರುತ್ತೆ, ಯಾವುದೋ ಒಂದು ಕೇಸ್ ಹಾಕಿರುತ್ತೆ, ಯಾವುದೋ ಒಂದು ಹೆಣ್ಮಕ್ಳ ಕೇಸ್ ನಡೀತಾ ಇರ್ತದೆ. ಯಾವುದೇ ಡಾಕ್ಯುಮೆಂಟ್ಸ್ ನೈಂಟಿ ಪರ್ಸೆಂಟ್ ಕರೆಕ್ಷನ್ ಆಗಿರೋ ಒಂದು ಒಂದು ಹತ್ತು ಪರ್ಸೆಂಟ್ ಸಿಗ್ಬೋದು ಅಷ್ಟೇ ನಮ್ಮ ಆನೇಕಲ್ ತಾಲೂಕಲ್ಲಿ. ಕರೆಕ್ಟ್ ಆಗಿರೋ ಡಾಕ್ಯುಮೆಂಟ್ ದುಡ್ಡು ತಗೊಬೇಕು ಅಂದ್ರೆ ಎರಡು ವರ್ಷ ಬೇಕು. ಆ ಕೇಸು ಮತ್ತೆ ಲಿಟಿಗೇಷನ್ ಇವೆಲ್ಲ ಸಾಲ್ವ್ ಮಾಡೋದಕ್ಕೆ ಮತ್ತೆ ಇನ್ನೊಂದು ಎರಡು ವರ್ಷ ಬೇಕು.
ಆ ದುಡ್ಡನ್ನು ತಗೊಂಡು ನಾವೇನೋ ಡೆವಲಪ್ ಅಥವಾ ಬೇರೆ ಕಡೆ ಜಮೀನು ತಗೊಂಡು ಹೋದ್ರೆ ಇಲ್ಲಿ ಕೊಡ್ತಾ ಇರೋ ಮೂರು ಕೋಟಿಗೆ ಅಲ್ಲಿ ಹದಿನೈದು ಕೋಟಿ ಆಗಿರುತ್ತೆ ಅವರು. ಸೊ ಆ ಮಂಟಿನ ಕೆಲಸ ಬಿಟ್ಟು ಈ ಹೋರಾಟದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟು ಅವರ ವಿರುದ್ಧ ಹೋರಾಡಿ ನಮ್ಮ ಭೂಮಿನ ಉಳಿಸ್ಕೊಂಡ್ರೆ, ನಮ್ಮದೇ ಭೂಮಿನ ಪ್ರತಿ ಎರಡು ವರ್ಷಕ್ಕೆ ಡಬಲ್ ಆಗ್ತಾ ಇದೆ ನಮ್ಮ ಭೂಮಿ. ಯಾವುದೇ ಡೆಪಾಸಿಟ್ ಅಲ್ಲೂ ಆಗೋದಿಲ್ಲ, ಯಾವುದೇ ಯೋಜನೆಗಳಲ್ಲೂ ಆಗೋದಿಲ್ಲ. ಐದು ಕೋಟಿ ಇರೋ ಜಮೀನು ನೆಕ್ಸ್ಟ್ ಎರಡು ವರ್ಷಕ್ಕೆ ಹತ್ತು ಕೋಟಿ ಬೆಲೆ ಬಾಳೋ ಜಮೀನು ಆಗೋಗ್ತದೆ. ಆ ಬರೀ ಜಮೀನು ದುಡ್ಡುಗೋಸ್ಕರ ಅಲ್ಲ, ಸ್ವಾವಲಂಬಿ ಜೀವನ ಮಾಡ್ತಾ ಇರೋ ರೈತರ ಹೋರಾಟ ಇದು. ಸ್ವಾವಲಂಬಿ ಸ್ವಾವಲಂಬಿ ಜೀವನ ನಮ್ಮ ನಾಯಕರು ಚಂದ್ರಾರೆಡ್ಡಿ ಅವರು ನಮ್ಮ ಗುರುಗಳು ಹೇಳ್ತಾ ಇದ್ರು. ಏನು ಹತ್ತು ಜನಕ್ಕೆ ನಾವು ಸರ್ಕಾರದವರು ಕೆಲಸ ಕೊಡ್ತಾರೆ ಅಂತ ಹೇಳಿದ್ರೆ, ನಾವು ನಮ್ಮ ಭೂಮಿಯಲ್ಲಿ ಸುಮಾರು ತಿಂಗಳಿಗೆ ನೂರರಿಂದ ನೂರೈವತ್ತು ಜನಕ್ಕೆ ನಾವು ಕೆಲಸ ಕೊಡ್ತಾ ಇದ್ವಿ. ಅವ್ರು ಕೊಡೋ ಕೆಲಸ ಏನಿದೆ, ಟಾಯ್ಲೆಟ್ ತೊಳೆಯೋದು, ಗಾರ್ಡನ್ ಮಾಡೋ ಕೆಲಸ ಕೊಡ್ತಾ ಇದ್ದಾರೆ. ಏನೀಗ already K D B acquisition ಮಾಡಿರೋ ನಿಮ್ ಲೇಔಟ್ ನೋಡಿದಿರಾ, ನಮ್ಮ ಭಾಗದಲ್ಲಿ ನಾಲ್ಕೈದು ಕೈಗಾರಿಕೆಗಳಿದ್ದಾವೆ. ಏನು ಮಾಡ್ತಾ ಇದ್ದಾರೆ ಅಲ್ಲಿ? ಖಾಲಿ ಬಿದ್ದಿರೋ ಬೀಡು ಬಿಟ್ಟು ಬಿದ್ದಿದೆ ಜಾಗ. ಯಾಕೆ ಈ ಸ್ವಾವಲಂಬಿ ಜೀವನ ಮಾಡ್ತಾ ಇರೋ ರೈತರ ಮೇಲೆ ನಿಮ್ಗೆ ಇಷ್ಟು ಕಿಚ್ಚು? ಕೈ ಪಿಡಿ ಹಿಡಿದ ರಾಹುಲ್ ಗಾಂಧಿ ಅವರೇ, ನಿಮಗೊಂದು ಮನವರಿಕೆ ಮಾಡ್ತಾ ಇದ್ದೀನಿ, ದಯಮಾಡಿ ಕೈ ಪಿಡಿ ಹಿಡಿಯುವ ಮುಂದೆ, ಪ್ರಜಾಪ್ರಭುತ್ವದ ಕೈಪಿಡಿ ಹಿಡಿಯುವ ಮುಂದೆ ನಿಮ್ಮದೇ ಸರ್ಕಾರ, ನಿಮ್ಮದೇ ಮುಖ್ಯಮಂತ್ರಿಗಳು ಕರ್ನಾಟಕದಲ್ಲಿದ್ದಾರೆ, ಅವರಿಗೆ ನಿಮ್ಮ ಎಚ್ಚರಿಕೆ ಕೊಡಿ. ರೈತರ ವಿರುದ್ಧ ಹೋರಾಟ, ರೈತರ ವಿರುದ್ಧ ಈ ಕಳ್ಳಸಂತೆ ವ್ಯಾಪಾರನ ನಿಲ್ಲಿಸಿ ಅಂತ. ಕೈಪಿಡಿ ಹಿಡಿದು ಹೋರಾಟ ಮಾಡಿದ ತಕ್ಷಣ ನಾನು ಪ್ರಜಾಪ್ರಭುತ್ವ ಪರ ಅಂತಲ್ಲ, ಅದ್ರ ಒಳಗಡೆ ಇರುವ ಪೇಜ್ ನಂಬರು, ಪೇಜ್ ಎಲ್ಲ ಓದಿ ನಿಮಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ನಿಮ್ಮ ಮುಖ್ಯಮಂತ್ರಿಗಳಿಗೆ, ನಿಮ್ಮ ಉಪಮುಖ್ಯಮಂತ್ರಿಗಳಿಗೆ, ನಿಮ್ಮ ಈ ಭಾಗದ ಶಾಸಕರಿಗೆ ನೀವು ದಯಮಾಡಿ ಹೇಳ್ಕೊಡಿ. ಯಾಕೆ ಇಷ್ಟು ರೈತರಿಗೆ ತೋಟದಲ್ಲಿ ದುಡಿಯುವ ಕೆಲಸ ಬಿಟ್ಟು ಇಲ್ಲಿ ಯಾಕೆ ಸ ಒಂದು ಟೆಂಟಲ್ಲಿ ಕುತ್ಕೊಂಡು ನಾವು ಉಪವಾಸ ಮಾಡಬೇಕಾಗಿದೆ? ಅಹೋರಾತ್ರಿ ಧರಣಿ ಅರವತ್ತೆಂಟು ದಿನ ನಮ್ಮ ಜನಪ್ರತಿನಿಧಿಗಳು, ನಮ್ಮಿಂದ ಆಯ್ಕೆ ಜನಪ್ರತಿನಿಧಿಗಳು ಒಂದಿನ ಬಂದು ಉಪವಾಸ ಮಾಡಿ ನೋಡೋಣ. ನಾನು ನಿಮ್ಮ ಪರ ಇದ್ದೀನಿ ಅಂತ ಹೇಳೋದು ತುಂಬಾ ಈಸಿ, ಆದ್ರೆ ಆ ಮೇಡಮ್ ಅವ್ರು ಬಂದು ಕೂತಂತೆ ಒಂದು ಒಂದು ಅಧಿಕಾರಿ ಬಂದು ಕೂತ್ಕೊಳ್ಳಿ. ನಮ್ಮ ವಿರೋಧ ಪಕ್ಷದ ನಾಯಕರು ಯಾಕೆ ನಿಮ್ಮ ಹತ್ರ ಒಳ್ಳೆ ಮಾತು ಬರುತ್ತೆ ಬಾಯಲ್ಲಿ, ಬಟ್ ಬೇಕಾಗಿಲ್ಲ. ಯಾಕಂತ ಹೇಳಿದ್ರೆ ಪ್ರತಿಯೊಬ್ಬರು ಉಪವಾಸದಲ್ಲಿದ್ದಾರೆ. ಯಾಕೆ ನೀವು ವಿರೋಧ ಪಕ್ಷದ ನಾಯಕರು ನಿಮಗೆ ಬಾಯಿ ಇಲ್ವಾ ಏನು? ಸದನದಲ್ಲಿ ಕುತ್ಕೊಂಡು ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡ್ತಾ ಇದ್ದೀರಾ? ಆರ್ ಅಶೋಕ್ ಅವರು ನಮ್ಮ ವಿರೋಧ ಪಕ್ಷದ ನಾಯಕರು, ಯಾಕೆ ನಮ್ಮ ಸದನಕ್ಕೆ ಬಂದು ನಮ್ಮ ಬೆಂಬಲಕ್ಕೆ ಬಂದಿಲ್ಲ? ನಮ್ಮಲ್ಲಿ ಹೆಚ್ಚು ಬಿಜೆಪಿ ನಾಯಕರಿದ್ದೀವಿ ನಾವಿಲ್ಲಿ. ನಮ್ಮ ವೇದಿಕೆನ ಹೆಚ್ಚು ಜನ ಬಿಜೆಪಿ ನಾಯಕರು ಹಂಚ್ಕೊಂತ ಇದ್ದಾರೆ. ಯಾಕೆ ಪಕ್ಷಾತೀತವಾಗಿ ಆ, ಬಂದು ವಿರೋಧ ಪಕ್ಷದ ನಾಯಕರಲ್ಲಿ ಮಾತಾಡೋಕೆ ನಿಮ್ಮ ಹತ್ರ ಗುಂಡಿಗೆ ಇಲ್ವಾ, ಇಲ್ಲ ದಮ್ಮಿಲ್ವಾ? ನೀವು ಗಂಡಸರ ಹುಟ್ಟಿಲ್ವಾ? ಪಕ್ಷಾತೀತವಾಗಿ ಪಕ್ಷಾತೀತವಾಗಿ ಎಲ್ಲ ರಾಜಕೀಯ ವ್ಯಕ್ತಿಗಳು ಹಂಚ್ಕೊಳಕ್ ಸಿಗೋದು ಒಂದೇ ವೇದಿಕೆ ಅಂದ್ರೆ ಅದು ರೈತ ವೇದಿಕೆ. ಈ ರೈತ ವೇದಿಕೆನ ನೀವು ಉಪಯೋಗಿಸಿಕೊಂಡು ನಮ್ಮ ಬೆಂಬಲಕ್ಕೆ ನಿಂತಿದ್ರೆ ಸುಮಾರು ಐವತ್ತರಿಂದ ಅರವತ್ತು ಪರ್ಸೆಂಟ್, ಮೇಡಮ್ ಅವ್ರು ಹೇಳ್ತಾ ಇದ್ರು, ತೊಂಬತ್ತು ತೊಂಬತ್ತೈದು ಪರ್ಸೆಂಟ್ ರೈತರೇ ಹಿಂದೂಗಳಾಗಿರೋದು. ಯಾಕೆ ನೀವು ಹಿಂದೂ ಮುಸ್ಲಿಂ ಅಂತ ಬೀಜ ಬಿತ್ತಿ ಎಲ್ಲೋ ಗಣೇಶನ ಹಬ್ಬ ಗಲಾಟೆ ಐತೆ ಅಂತ ಹೇಳ್ಬಿಟ್ಟು ಅಲ್ಲೋಗಿ ಗಲಾಟೆ ಮಾಡೋ ಬದಲು ಬನ್ನಿ ಇಲ್ಲಿ ಕುತ್ಕೊಳ್ಳಿ ಅಲ್ಲ, ಗಣೇಶ್ ಇಲ್ಲ ಗಣೇಶನ ಹಬ್ಬ ಮಾಡಿ ಅಲ್ಲ ನೀವು ಬಂದು. ಯಾಕೆ ತೊಂಬತ್ತೈದು ಪರ್ಸೆಂಟ್ ರೈತರು ಹಿಂದೂಗಳಾಗಿದ್ದಾರೆ? ಯಾಕೆ ನಿಮ್ಗೆ ಹಿಂದೂಗಳ ಬಗ್ಗೆ ಕನಿಕರ ಇಲ್ವಾ? ಯಾಕಂದ್ರೆ ಅವ್ರು ಸ್ವಾವಲಂಬಿ ಜೀವನ ಮಾಡ್ತಾ ಇದ್ದಾರೆ, ಅವ್ರೇನು ಗಲಾಟೆ ಮಾಡೋದಿಲ್ಲ. ನಾವು ವೋಟ್ ಬ್ಯಾಂಕ್ ತಗೊಂಡು ಆಮೇಲೆ ಮಾತಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ರಾಜಕೀಯ ಮಾಡಕ್ ಬಂದಿದ್ರೆ ಏನು ಬೇಕಾಗಿಲ್ಲ ನಮಗೆ. ಯಾವುದೇ ಪಕ್ಷದ ಬೆಂಬಲ ಕೊಟ್ಟಿಲ್ಲ ಕೊಟ್ಟಿಲ್ಲ ಅಂದ್ರೂ ಬೇಕಾಗಿಲ್ಲ ನಮಗೆ. ನಾವು ಸ್ವಾವಲಂಬಿ ಜೀವನ ಮಾಡ್ತಾ ಇರೋದು, ನಾವು ನಮ್ಮ ಭೂಮಿಗಾಗಿ ಹೋರಾಡ್ತೇವೆ. ಇವತ್ತು ಏನು ಮಹಿಳೆಯರಿಗೆ ಶಕ್ತಿ ತುಂಬಿದಂತ ನಮ್ಮ ಕವಿತಾ ರೆಡ್ಡಿ ಮೇಡಮ್ ಅವರಿಗೂ ಧನ್ಯ ಧನ್ಯವಾದಗಳನ್ನ ಹೇಳ್ತಾ, ಮೇಡಮ್ ದಯಮಾಡಿ ಎಲ್ಲರೂ ನಮ್ಮ ಮಹಿಳೆಯರಿಗೆ ನೀವು ಕೊಟ್ಟಂತ ಶಕ್ತಿ, ಸ್ಫೂರ್ತಿ, ಈ ಸ್ವಾವಲಂಬಿ ಜೀವನಕ್ಕೆ ನಿಮ್ಮ ಹೋರಾಟ ಹಾಗೂ ನಿಮ್ಮ ಬೆಂಬಲ ಇದೇ ರೀತಿ ಮುಂದುವರಿಲಿ. ಯಾಕೆಂತ ಹೇಳಿದ್ರೆ ನಾವು ಈ ಭೂಮಿ, ನಾವು ಒಂದು ಇಂಚು ಭೂಮಿನ ಸರ್ಕಾರಕ್ಕೆ ಕೊಡೋದಕ್ಕೆ ನಾವು ಯಾವುದೇ ಸಂಧಾನಕ್ಕೂ ರೆಡಿ ಇಲ್ಲ. ಏನಕ್ಕೆ ಅಂತ ಹೇಳಿದ್ರೆ ಮನೆ ಕೆ ಡಿ ಬಿ ಅಧಿಕಾರಿಗಳು ಬಂದಾಗ ನಾವೆಲ್ಲರೂ ವಿಚಲಿತರಾಗಿದ್ವಿ, ಹೇಗೆ ಸರ್ವೆ ಮಾಡಿಬಿಡ್ತಾರೇನೋ, ತಗೊಂಡು ಹೋಗ್ತಾರೇನೋ ಅಂತ. ಆದ್ರೆ ಆವತ್ತು ನಮಗೆ ಸಿಕ್ಕಿದ ಜಯ ಇದು. ಆ, ಆ, ಕಳೆದ ಎರಡು ಬಾರಿ ನಾವೇನು ಫ್ರೀಡಂ ಪಾರ್ಕು ಮತ್ತೆ ಆ, ಆನೇಕಲ್ ತಾಲೂಕು ಮುತ್ತಿಗೆ ಹಾಕಿದ್ವಿ, ಇದು ಮತ್ತೊಂದು ಜಯ ನಮಗೆ. ಯಾಕಂತ ಹೇಳಿದ್ರೆ ಕೆ ಡಿ ಬಿ ಅಧಿಕಾರಿಗಳೆಲ್ಲ ವಾಪಸ್ ಕಳಿಸಿದಂತ ಎಲ್ಲ ನಮ್ಮ ಹನ್ನೊಂದು ಗಳ್ಳಿಯ ಗ್ರಾಮಸ್ಥರಿಗೂ ಹಾಗೂ ಎಲ್ಲ ರೈತಪರ ಸಂಘಟನೆಗಳಿಗೂ ನಾನು ಅಭಿನಂದನೆ ಸಲ್ಲಿಸ್ತಾ, ನಿಮ್ಮ ಈ ಈ ಬೆಳಗಿನಿಂದ ಉಪವಾಸ ಕಾರ್ಯಕ್ರಮವನ್ನು ದಯಮಾಡಿ ಅಂತ್ಯ ಮಾಡಿ. ನಾವು ನಿಮ್ ಜೊತೆ ಇದ್ದೀವಿ, ನೀವು ನಮ್ಮ ಜೊತೆ ಇದ್ದೀರಾ. ಮುಂದಿನ ದಿನಗಳಲ್ಲಿ ಹೆಚ್ಚು ಹೋರಾಟದ ರೂಪುರೇಷೆಗಳನ್ನು ಮಾಡಿ ಸರ್ಕಾರಕ್ಕೆ ಏನವರು ಕೆ ಡಿ ಬಿ ಅಂತ ತೆಗಿತೀನಿ ಅಂತ ಹೇಳಿದರೆ, ಇದು ಐದನೇ ದಿನ, ದಯಮಾಡಿ ಜ್ಞಾಪಕ ಮಾಡ್ಕೊಳ್ಳಿ, ಇದು ಐದನೇ ದಿನ. ಅವ್ರು ಹೇಳಿದ್ದು ಮೂರು ದಿನದಲ್ಲಿ ತೆಗಿತೀನಿ ಅಂತ. ಇವತ್ತಿನವರೆಗೂ ಯಾವುದೇ ರೀತಿಯ ಆ, ಆ, ಇದು ಬಂದಿಲ್ಲ. ಸೊ ಇರ್ಲಿ ಇರ್ಲಿ ಮುಗಿಸ್ತೀನಿ ನಾನು. ಸೊ ಹಾ ಸೊ ನಮಗೆ ಸಹಕಾರ ಕೊಟ್ಟಂತ ಎಲ್ಲ ಮಹಿಳೆಯರಿಗೂ ಹಾಗೂ ರೈತ ಬಾಂಧವರಿಗೂ ವಂದಿಸ್ತಾ, ಮೇಡಮ್ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ, ಜೈ ಹಿಂದ್, ಜೈ ಕರ್ನಾಟಕ.